ಕೆಲವರು ನಿತ್ಯ ಸುಮಂಗಲಿಯರು ಇರ್ತಾರೆ. ಆ ನಿತ್ಯ ಸುಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತೋ ಅಲ್ಲಿಗೆ ಹೋಗ್ತಾರೆ. ಆ ನಿತ್ಯ ಸುಮಂಗಲಿಯವರು ಕೆಲವರು ಇದ್ದೇ ಇರ್ತಾರೆ, ಏನ್ ಮಾಡೋದು? ಎಲ್ಲ ಅಧಿಕಾರ ಇರುತ್ತೆ ಅಲ್ಲಿಗೆ ಹೋಗ್ತಾರೆ ನಿತ್ಯ ಸುಮಂಗಲಿಯರು.
ಏನ್ ಮಾಡೋದು? ಎಷ್ಟು ಬಂದ್ರು ನಿಮ್ಗೆ ಬೇಕಲ್ಲ, ಬೇರೆಯವ್ರಿಗೆ ಬಿಡೋದೇ ಇಲ್ಲ ನೀವು, ಬೇರೆಯವ್ರಿಗೆ ಏನು ಬಿಡೋದೇ ಇಲ್ಲಲ್ಲ.
ಆ ದೀರ್ಘ ಸುಮಂಗಲಿಯರು, ನಿತ್ಯ ಸುಮಂಗಲಿಯರು, ದೀರ್ಘ ಸುಮಂಗಲಿಯರು. ಮ-
ಯಾಕೆ ನಿತ್ಯ ಸುಮಂಗಲಿಯರನ್ನೇ ಕೋಟ್ ಮಾಡ್ಬೇಕು? ನನ್ನ ಪ್ರಶ್ನೆ. ಯಾಕೆ ಪುರುಷರಿಗೆ ಸಂಬಂಧಪಟ್ಟದ್ದು ಯಾವ ಪದಗಳಿಲ್ವೇ?
ಏ ಅಕ್ಕ, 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 ಹಳೇ ಹಳೇ ಮಾ ಹಳೇ ಮಾತ್ ಕಣಕ್ಕ ಅದು.
ಯಾಕೆ ಕೇಳ್ಬೇಕವರು? ಮಹಿಳೆಯರನ್ನು ಕುರಿತಾದ ನಿತ್ಯ ಸುಮಂಗಲಿ ಪದವನ್ನು ಯಾಕೆ ಬಳಸ್ತೀರಿ ನೀವು? ನೀವು ಪುರುಷರಿಗೆ ಸಂಬಂಧಪಟ್ಟಂತ ಪದಗಳನ್ನು ಬಳಸಲ್ಲ. ಯಾಕೆ ಬರೀ ಮಹಿಳೆಯರ ಪರವಾದಂತ
ಏನ್ ಮಾಡ್ತೀರಿ ಅಕ್ಕ? ಹಳೆ ಮಾತು ಇವತ್ತಿಂದಲ್ಲ, ಸಾವಿರಾರು ವರ್ಷದಿಂದ ಬಳಕೆಯಲ್ಲಿರೋದು.
ಯಾವತ್ತಿಂದನಾಗ್ಲಿ ಈ ಕಾಲಕ್ಕೆ ಬೇಕಾಗಿಲ್ಲ. ಮಹಿಳೆಯರು ಎಚ್ಚರಾಗಿದ್ದಾರೆ, ಜಾಗೃತರಾಗಿದ್ದಾರೆ. ಆ ಪದಗಳನ್ನು ನೀವು ಬಳಸಬೇಡಿ ಗೌರವಾನ್ವಿತ ಸದಸ್ಯರು ನೀವು.
ಅರೇ, ಅನ್ಪಾರ್ಲಿಮೆಂಟ್ ಅದು,
ಅನ್ ಪಾರ್ಲಿಮೆಂಟ್ ಅಲ್ಲ, ಆದ್ರೂ ಸಂಸ್ಕಾರಯುತವಾದಂತರಲ್ವಾ ನೀವು?
ಅದು ಗೌರವದ ಪದ. ಸುಮಂಗಲಿ ಅಂದ್ರೆ ಏನ್ ಹೇಳಿ?
ಬಹಳ ಸಂಸ್ಕಾರಯುತವಾದಂತರಲ್ವೇ ನೀವು?
ಸುಮಂಗಲಿ ಅಂದ್ರೆ ಏನ್ ಹೇಳಿ? ಅತ್ಯಂತ ರೆಸ್ಪೆಕ್ಟ್ಫುಲ್ ಬರ್ಬೇಕು.
ಸುಮಂಗಲಿ ಅನ್ನುವ ಪದ ಗೌರವಯುತವಾದಂತ ಪದ.
ಸಂಸ್ಕಾರವಂತರು, ಸಂಪ್ರದಾಯ
ಈ ಇದನ್ನ ಬಳಕೆ
ಮಹಿಳೆ ಬಗ್ಗೆ ಇಷ್ಟೊಂದು
ಅಲ್ಲ ಅಲ್ಲ,
ಮಾಡ್ಬೇಕಾಯ್ತು ಅಂದ್ರೆ
ಕೀಳಾಗಿ ಮಾತನಾಡ್ತಾ ಇದ್ದೀರಲ್ಲ, ಇನ್ನು ಮನಸ್ಮೃತಿಯನ್ನ ಬಿಟ್ಟೇ ಇಲ್ಲ ನೀವು.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ ಸಿ ಟಿ ರವಿ ಅವರೇ.
ಅಲ್ಲ ಅಲ್ಲ ಬಿಡಿ, ಅದ್ರ ಅದನ್ನ ಈ ರೀತಿ ಮಾತಾಡ್ಲಿಕ್ಕೂ ಹೋಗ್ಬಾರ್ದು.
ಮಂತ್ರಿಗಳೇ, ಮಂತ್ರಿಗಳು ಮಂತ್ರಿಗಳು ಆ ಸುಮಂಗಲಿ ಅನ್ನುವಂತ ಪದದ ಅರ್ಥವನ್ನ ಹೇಳಿ ಮುಂದೆ ಮುಂದಿನ ಕರ್ತದಲ್ಲಿ ಅದು ಕೆಟ್ಟ ಪದ ಆದ ತಕ್ಷಣ ನೋಡಿ ಮಂತ್ರಿಗಳು ಸಿ ಟಿ ರವಿ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಕೂತ್ಕೊಳ್ಳಿ ಮಂತ್ರಿಗಳು, ಒಂದ್ ನಿಮಿಷ
ಬಹಳ ಹಳೆ ಮಾತು ಅಂತ ಹೇಳ್ತೀರಲ್ಲ, ಹಳೆ ಇದು ಅಂತ ಹೇಳ್ತೀರಲ್ಲ, ಬಿಡಿ ಅದನ್ನ ಬಿಡಿ. ನೀವು ಒಬ್ಬ ಮಹಿಳೆಯಾಗಿ, ನೀವು ಒಬ್ಬ ಮಹಿಳೆಯಾಗಿ ಮಹಿಳೆ ದೀರ್ಘ ಸುಮಂಗಲಿ ಅಂತ
ಏನಿದೆ?
ಹೇಳಿ.
ಹೇಳಲಿಲ್ಲ ಅವರು, ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ, ನಿತ್ಯ ಸುಮಂಗಲಿಯರು ಅಂತ ಹೇಳಿದ್ದಾರೆ.
ಮತ್ತೆ ಏನು ಸುಮಂಗಲಿಯರು ದೀರ್ಘ ಸುಮಂಗಲಿಯರು ಅನ್ನೋಂಥ
ನಿತ್ಯ ಸುಮಂಗಲಿ ಅಂತ ಹೇಳಿದ್ದಾರೆ.
ಅವ್ರು ಮಾತಾಡ್ತಾ ಇರುವಂತ
ಗೌರವಯುತವಾದಂತ ಪದ ಅದು,
ದೀರ್ಘ ಸುಮಂಗಲಿಯರಿಗೆ ನಿತ್ಯ
ಶೈಲಿ ದಾಟಿ
ಅದೊಂದು
ಸುಮಂಗಲಿಯರಿಗೆ ವ್ಯತ್ಯಾಸ
ಅವರ ಮನಸ್ಥಿತಿಯನ್ನ
ಗೌರವಯುತವಾದಂತ ಪದ, ಅದಕ್ಕೆ ಅಬ್ಜೆಕ್ಷನ್
ಇರುತ್ತೆ. ಅವರ
ತೋರಿಸುತ್ತೆ ಅಂತ ಅವ್ರು
ಮಾಡ್ತೀರಿ
ನೋ ನೋ ನೋ
ಹೇಳ್ತಾರೆ.
ಮನಸ್ಥಿತಿ ಏನು
ಅಂದ್ರೆ ಏನು ಮಾಡಕ್ಕಾಗಲ್ಲ.
ಗೌರವತ್ವ ಅಂತ ಹೇಳಕ್ ಹೋಗ್ಬೇಡಿ.
ಅನ್ನೋದನ್ನ ನೋಡಿ ಇದನ್ನ
ಸಿ ಟಿ ರವಿ ಅವರೇ ಮಾತನಾಡಿ
ಯಾರನ್ನ ಕುರಿತು ನಿತ್ಯ
ಕನ್ನಡದಿಂದ ಹೊರ ಹಾಕಿ ಸರ್.
ಮಾತನಾಡಿ.
ಸುಮಂಗಲಿಯರಂತಾರೆ? ಅವ್ರ ಕಾಯಕ ಏನು?
ಸ- ಸಭ- ಸಭಾಪತಿಗಳೇ.
ಇವತ್ತಿನ ಕಾಲಕ್ಕೆ ಅವ್ರ ಸ್ಥಾನಮಾನ ಏನು?
ಹಾ, ಅಲ್ಲ.
ವಧುವರರು.